ಸತ್ಯ ಹೇಳ್ತೀನಿ, ಪಂಡಿತ್ ಮ್ಯಾಥಮೆಟಿಕ್ಸ್ ಅಲ್ಲಿ gold medalist. Is a double graduate with mathematics gold medalist.
ನನಗೆ ಮ್ಯಾಥಮೆಟಿಕ್ಸ್ ಅಲ್ಲಿ 100ಕ್ಕೆ 36.
ಸ್ಕೂಲ್ಗೆ ಹೋಗುವಾಗ, ನಾಟಕಕ್ಕೆ ಹೋಗುವಾಗ ಯಾವ್ದಾದ್ರು ಒಂದು ಕ್ಲಾರಿಫಿಕೇಶನ್ ಇರಬೇಕು. ನಿನ್ ಪ್ರಶ್ನೆ ಸರ್, ಒಂದು ನಾಲ್ಕು ಪ್ರಶ್ನೆ ಕೇಳು, ಒಂದಾದ್ಮೇಲೆ ಒಂದು ಕೇಳು.
ನಾಟಕ ಅಥವಾ ನಟನೆ ಮಾಡೋದಕ್ಕೆ ಬೇಕಾದ ಟೂಲ್ಸ್ ಅಥವಾ ವಸ್ತು ನಿಮ್ ಪ್ರಕಾರ ಏನು?
ಮೊದಲಿಗೆ ಮಾಡಬೇಕು ಅನ್ನೋ ಇಚ್ಛೆ ನಮ್ಮ ಮನಸ್ಸು, ಅದು ಮೇನ್ ಟೂಲ್. ಆಮೇಲೆ ಸಿಗೋದನ್ನೆಲ್ಲ ಟೂಲ್ಗಳಾಗಿ ನೀನು ಬಳಸ್ಕೋಬೇಕು. ಉದಾಹರಣೆಗೆ ಡೈರೆಕ್ಟ್ ಮಾಡೋರ್ನ, ಡೈರೆಕ್ಟರ್ನ ನೀನು ಟೂಲಾಗಿ ಬಳಸ್ಕೋಬೇಕು. ಚೆನ್ನಾಗಿ ಡೈರೆಕ್ಟ್ ಮಾಡಿ. ಮೊದಲಿಗೆ ನೀನು ಒಂದು ಆಯುಧ ಆಗಬೇಕು ನಟ ಆಗಕ್ಕೆ, ಆಮೇಲೆ ಬೇರೆಯವ್ರನ್ನ ಆಯುಧ ಆಗಿ ಬಳಸ್ಕೋಬೇಕು.
ಎರಡನೇ ಪ್ರಶ್ನೆ.
ಮತ್ತೆ ನಿಮ್ಮ ಏಜಲ್ಲಿ, ಅಂದ್ರೆ ನೀವು ನಾಟಕದ ಫೀಲ್ಡಿಗೆ ಹೋಗ್ತಾ ಇರೋ ಏಜಲ್ಲಿ ನಿಮಗೆ ಎಜುಕೇಶನ್ ಮೇಲಿರೋ ಅಭಿಪ್ರಾಯ ಏನು?
ಹೇಳಿ ಹೇಳಿ ಹೇಳಿ.
ಸತ್ಯ ಹೇಳು.
ನಾನು ರಂಗಭೂಮಿಗ
ಸತ್ಯ ಹೇಳ್ತೀನಿ, ಪಂಡಿತ್ ಮ್ಯಾಥಮೆಟಿಕ್ಸ್ ಅಲ್ಲಿ gold medalist. Is a double graduate with mathematics gold medalist.
ಎಂಟೆನ್ಸ್ ಆಗುತ್ತೆ. ನನಗೆ ಮ್ಯಾಥಮೆಟಿಕ್ಸ್ ಅಲ್ಲಿ 100ಕ್ಕೆ 36.
Calculator ಬೇಡ ಅವ್ರಿಗೆ.
ನಾಟಕಕ್ಕೆ ನಾನು ಸೇರೋ ಹೊಸದ್ರಲ್ಲಿ SLC ಮುಗಿದಿತ್ತು. SLC ಮುಗಿಸ್ಬಿಟ್ಟಿದ್ದೆ, PUCಗೆ ಹೋಗ್ಬೇಕಾಗಿತ್ತು. ನಾನು ನಟ ಆಗಬೇಕು ಅಂತ ಅನ್ಕೊಂಡವನೇ ಅಲ್ಲ, ರಂಗಭೂಮಿಗೆ ಬರಬೇಕು ಅಂತ ಅನ್ಕೊಂಡವನೇ ಅಲ್ಲ. ನಮ್ಮ ತಂದೆ ನನಗೆ ತಬಲಾ ಕಲ್ಸಿದ್ರು, ನಮ್ಮ ಅಣ್ಣಂಗೆ ಹಾರ್ಮೋನಿಯಂ ಕಲ್ಸಿದ್ರು. ಯಾವುದೋ ಒಂದು ನಾಟಕಕ್ಕೆ ನಮ್ಮ ಅಣ್ಣ ಹಾರ್ಮೋನಿಯಂ ನುಡಿಸ್ತಿದ್ದ, ಒಂದು ಶೋಗೆ ತಬಲದವ್ರು ಕೈ ಕೊಟ್ಟ ಅಂತ ನನ್ ಕರೆದ. ಏ ಆಗಲ್ಲ ಹೋಗ್ಲೇ, ಕ್ರಿಕೆಟ್ ಆಡ್ಬೇಕು ನಾನು ಅಂದೆ.
ರಂಜಿ ತನಕ ಹೋಗಿದ್ರು ಪಂಡಿತ್ ಕ್ರಿಕೆಟ್ಗೆ.
ಕ್ರಿಕೆಟ್ ಮುಗಿಸ್ಕೊಂಡೆ ಬಾಪ ಅಂದ. ಕ್ರಿಕೆಟ್ ಮುಗಿಸ್ಕೊಂಡು ಹೋದೆ. ಹೋದೆ ಅಲ್ಲಿ ಯಾರೋ ಒಬ್ರು ನಿಂತಿದ್ರು. ಇಂದ್ರೇಶ್ ಪಂಡಿತ್ ಇದಾರಾ ಅಂದೆ. ಹಾ ಇದಾರೆ, ಒಳಗಡೆ ಹೋಗಿ ಅಂದ್ರು. ಅಲ್ಲಿ ಸೇರ್ಕೊಂಡು 3 ತಿಂಗಳಾದ್ಮೇಲೆ ಗೊತ್ತಾಯ್ತು ನಾವು ಫಸ್ಟ್ ಮಾತಾಡ್ಸಿದ್ ಪ್ರಸನ್ನ ಅಂತ. ಓ ಅದೇ ಹೆಂಗೆ ಇಂದ್ರೇಶ್ ಪಂಡಿತ್ ಇದಾರ ಅಂತ ಕೇಳಿದ್ದೆ ಪ್ರಸನ್ನ.
ಬಹಳ ದೊಡ್ಡ ಇಂಟರ್ನ್ಯಾಷನಲ್ ಲೆವೆಲ್ ಸ್ಪಿನ್ ಬೌಲರ್ ಅವರು. ಬಹಳ ನನಗೆ ಗೊತ್ತಿದಂಗೆಲ್ಲ.
ಅಲ್ಲ, ನಮ್ಮ ಥಿಯೇಟರ್ ಪ್ರಸನ್ನ. ಕ್ರಿಕೆಟ್. ಸೊ ಥಿಯೇಟರ್ಗೆ ಸೇರ್ಕೊಂಡ್ಮೇಲೆ ನನಗೆ ಇಲ್ಲಿ ಬಹಳ ಇಂಟ್ರೆಸ್ಟ್ ಬರಕ್ ಶುರುವಾಯ್ತು. ಅಕಾಡೆಮಿಕ್ ಕಲಿಯೋದಕ್ಕಿಂತ ಇಲ್ಲಿ ಕಲ್ತ್ರೆ ಜೀವನದಲ್ಲಿ ಬಹಳ ಬೇಗ ಉದ್ಧಾರ ಆಗ್ಬೋದು ಅಂತ ಅನ್ನಿಸ್ತು. ಯಾಕಂದ್ರೆ ಇಲ್ಲಿ ಕಲಿಸೋದು ಜೀವನದ ಕಲೆ. ನಿನ್ನೆ ಸ್ಕೂಲು ಕಾಲೇಜ್ಗಳಲ್ಲಿ ಸಂಪಾದನೆಗೆ ಒಂದು ದಾರಿ ಸಿಗ್ಬೋದು, ವಿದ್ಯಾರ್ಥಿನೇ ಆಗ್ಬೋದು, ಜೀವನ ನಡೆಸುವ ಕಲೆ ಸಿಗೋದು ಥಿಯೇಟ್ರಲ್ಲಿ ಮಾತ್ರ, ಬೇರೆ ಇನ್ನೆಲ್ಲೂ ಸಿಗಲ್ಲ, ಯಾವ ಯೂನಿವರ್ಸಿಟಿಯಲ್ಲೂ ಸಿಗಲ್ಲ.